ಸೊ ಮಾನ್ಯ ನ್ಯಾಯಾಲಯಕ್ಕೆ ನಮ್ಮ ವಕೀಲರು ಈ ಪ್ರಕರಣನ CBI ಯಾಕೆ ವಹಿಸಬೇಕು ಅನ್ನೋದ್ರ ಬಗ್ಗೆ ಸಾಕಷ್ಟು ಮಾಹಿತಿಗಳನ್ನು ದಾಖಲಾತಿಗಳ ಸಮೇತ ಮತ್ತು ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ಒಂದು ಆದೇಶಗಳ ಮೂಲಕ ತಿಳಿಸಿದ್ದಾರೆ. ಸೊ ಅದೇ ರೀತಿ ಎದುರುದಾರರು ಕೂಡ ಅವರಿಗೆ ಸರಿ ಅನಿಸಿದಂಥ ಸಾಕಷ್ಟು ವಿಚಾರಗಳನ್ನು ಕೂಡ ಮಂಡನೆ ಮಾಡಿದ್ದಾರೆ. ಸೊ ಇವೆಲ್ಲವನ್ನು ಕೂಡ ಆಲಿಸಿದಂಥ ಮಾನ್ಯ ನ್ಯಾಯಾಲಯ ಇವತ್ತು ಸಂಪೂರ್ಣವಾಗಿ ವಾದ ವಿವಾದನ ಮುಗಿಸಿ ಒಂದು ಆದೇಶಕ್ಕೆ ಕಾಯ್ದಿರಿಸಿದೆ.
ಡೇಟ್ ಏನಾದ್ರು ಕೊಟ್ಟಿದ್ದಾರೆ ಸರ್?
ಇಲ್ಲ ಸರ್, ದಿನಾಂಕ ಕೊಟ್ಟಿಲ್ಲ ಸರ್.
ಇಲ್ಲ, ತೀರ್ಪಿಗೆ ಡೇಟ್ ಕೊಟ್ಟಿಲ್ಲ, ಬಟ್
ತೀರ್ಪಿಗೆ ಕಾಯ್ದಿರಿಸಿದ್ರು ಅಷ್ಟೇ.
ಕಾಯ್ದಿರಿಸಿದೆ.
ಯಾವತ್ತಾದರೂ ಕೊಡ್ಬೋದು ಅವರು, ಯಾವತ್ತು ಮಾನ್ಯ ನ್ಯಾಯಾಲಯಕ್ಕೆ ಅವಕಾಶ ಸಿಗುತ್ತೆ ಆವಾಗ ಕೊಡ್ತಾರೆ.
ಸರ್, ಈಗ ಇನ್ನೊಂದು ಕಡೆ ಸಿಎಂ ಪತ್ನಿಗೂ ಮತ್ತು ಬೈರತಿ ಸುರೇಶ್ ಅವರಿಗೆ ಇಡಿ ನೋಟಿಸ್ ಕೊಟ್ಟಿರ್ತಕ್ಕಂಥದ್ದು,
ಅದನ್ನು ಅವರು ಪ್ರಶ್ನೆ ಮಾಡಿ
ಅವರು ಅದನ್ನ ಪ್ರಶ್ನೆ ಮಾಡಿ ಹೈಕೋರ್ಟ್ ಹೋಗಿದ್ದಾರೆ ಸರ್.
ಸರ್, ಇಲ್ಲಿ ತಪ್ಪು ಮಾಡಿಲ್ಲ ಅಂದರೆ ಯಾಕೆ ಅವ್ರಿಗೆ ಪ್ರಶ್ನೆಗಳು ಮಾಡಿದ್ರು ಅನ್ನೋದು ಮೊದಲು ಅವ್ರು ಉತ್ತರ ಕೊಡಬೇಕು. ಇಲ್ಲಿ ನೀವು ಎಲ್ಲರೂ ಗಮನಿಸಬೇಕು, ಇಡೀ ರಾಜ್ಯ ಜನತೆ ಗಮನಿಸಿದೆ. ನಾನು ಲೋಕಾಯುಕ್ತದಲ್ಲಿ ದೂರು ದಾಖಲು ಮಾಡಿದ ಕೇವಲ 3 ದಿನಗಳಲ್ಲಿ 14 ನಿವೇಶನಗಳನ್ನು ಮುಖ್ಯಮಂತ್ರಿಗಳು ವಾಪಸ್ ಕೊಟ್ಟಿದ್ದಾರೆ. ಆ ವಾಪಸ್ ಕೊಡೋಕ್ಕಿಂತ ಮುಂಚೆ ವಿಧಾನಸೌಧದಲ್ಲೂ ಕೂಡ ಅವ್ರು ಮಾತಾಡಿದರು, ನನ್ನ ಆಸ್ತಿಯ ಮೌಲ್ಯ 60 ಕೋಟಿಗಿಂತ ಹೆಚ್ಚು ಬೆಲೆ ಬಾಳುತ್ತೆ, ನಾನು ಯಾಕೆ ವಾಪಸ್ ಕೊಡಲಿ, ನನಗೆ ಆ ದುಡ್ಡು ಕೊಡಲಿ, ನಾನು ನಿವೇಶನ ಕೊಡ್ತೀನಿ ಅಂತ ಹೇಳಿದ್ರು. ಆದರೆ ನಾನು ನನ್ನ ಕಾನೂನಾತ್ಮಕ ಹೋರಾಟವನ್ನು ಮುಂದುವರಿಸಿ ಮಾನ್ಯ ನ್ಯಾಯಾಲಯದ ಮೂಲಕ ಒಂದು ಸೂಕ್ತ ಆದೇಶವನ್ನು ಪಡೆದು ಲೋಕಾಯುಕ್ತದಲ್ಲಿ ಪ್ರಥಮ ವರ್ತಮಾನ ವರದಿ ದಾಖಲು ಮಾಡ್ತಿದ್ದಾಗೆ ಮತ್ತು ಇಡಿಲಿ ದೂರು ದಾಖಲು ಮಾಡ್ತಿದ್ದಾಗೆ ರಾತ್ರೋರಾತ್ರಿ ತೀರ್ಮಾನ ತಗೊಂಡು ಒಂದೇ ದಿವಸದಲ್ಲಿ ಶ್ರೀಮತಿ ಪಾರ್ವತಿಯವರು ನಿವೇಶನ ವಾಪಸ್ ಕೊಡ್ತೀನಿ ಅಂತ ಅರ್ಜಿ ಕೊಡ್ತಾರೆ, ಒಂದೇ ದಿವಸದಲ್ಲಿ ಆಯುಕ್ತರು ಆದೇಶ ಮಾಡ್ತಾರೆ, ಒಂದೇ ದಿವಸದಲ್ಲಿ ಕ್ರಯಪತ್ರ ತಿದ್ದುಪಡಿ ರದ್ದಾತಿ ಪತ್ರವನ್ನು ನೋಂದಣಿ ಮಾಡ್ತಾರೆ. ಯಾಕೆ ಮಾಡ್ತಾರೆ? ಒಬ್ಬ ಮುಖ್ಯಮಂತ್ರಿ ಒಬ್ಬ ಸಾಮಾನ್ಯ ವ್ಯಕ್ತಿ ದೂರು ದಾಖಲು ಮಾಡಿದ ತಕ್ಷಣ 60 ಕೋಟಿಗಿಂತ ಹೆಚ್ಚು ಬೆಲೆ ಬಾಳೋ ಆಸ್ತಿ ಅಂತ ಹೇಳ್ತಿದಂಥ ಆಸ್ತಿಯನ್ನು ವಾಪಸ್ ಕೊಡ್ತಾರೆ ಅಂದರೆ ಅರ್ಥ ಮಾಡ್ಕೋಬೇಕು. ಒಬ್ಬ ಸಾಮಾನ್ಯ ವ್ಯಕ್ತಿ ಹೇಳಿದ್ದು ನಿಜ, ಒಬ್ಬ ಮುಖ್ಯಮಂತ್ರಿ ಹೇಳಿದ್ದು ಸುಳ್ಳು ಅಂತ ಸ್ಪಷ್ಟವಾಗಿ ಸಾಬೀತಾಗಿದೆ. ಇದಕ್ಕೆ ಯಾವುದೇ ದೊಡ್ಡ ಒಂದು ವಿದ್ಯೆಯನ್ನು ಬೇಕಾಗಿಲ್ಲ, ಮತ್ತೊಂದು ಬೇಕಾ, ಸಾಮಾನ್ಯ ವ್ಯಕ್ತಿಯು ಕೂಡ ಅರ್ಥ ಆಗಂತ ವಿಚಾರ. ಅವರು ತಪ್ಪು ಮಾಡಿಲ್ಲ ಅಂದರೆ ಯಾವುದೇ ಕಾರಣಕ್ಕೂ ನಿವೇಶನ ವಾಪಸ್ ಕೊಡ್ತಿರಲಿಲ್ಲ, ತಮ್ಮ ತಪ್ಪನ್ನು ಒಪ್ಕೊಳ್ತಿರಲಿಲ್ಲ.
ನ್ಯಾಯಾಂಗದ ಮೇಲೆ ನಮಗೆ ಬಹಳ ವಿಶ್ವಾಸ ಇದೆ.
ಯಾವ ಬೇಸ್ ಮೇಲೆ ನಿಮಗೆ ನ್ಯಾಯ ಸಿಗಬಹುದು ಸರ್?
100% ನಮ್ಮ ಪರವಾಗಿನೇ. ನೋಡಿ, ನ್ಯಾಯಾಲಯ ಅರ್ಜಿದಾರರ ಮತ್ತು ಎದುರುದಾರರ ಎಲ್ಲ ವಾದಗಳನ್ನು ಕೂಲಂಕುಷವಾಗಿ ಚರ್ಚೆ ಮಾಡಿದೆ ಮತ್ತು ಉಚ್ಚ ನ್ಯಾಯಾಲಯಗಳ ಮತ್ತು ಸರ್ವೋಚ್ಚ ನ್ಯಾಯಾಲಯಗಳ ಎಲ್ಲ ತೀರ್ಪುಗಳನ್ನು ಕೂಡ ಅತ್ಯಂತ ಕೂಲಂಕುಷವಾಗಿ ತಾಳ್ಮೆಯಿಂದ ಗೌರವಾನ್ವಿತ ಘನ ನ್ಯಾಯಾಲಯ ವಿವಾದವನ್ನು ಆಲಿಸಿದೆ. ನಮಗೆ ಸಂಪೂರ್ಣವಾದಂಥ ವಿಶ್ವಾಸ ಇದೆ, ನಮ್ಮ ಪರವಾಗಿಯೇ ತೀರ್ಪು ಬರುತ್ತೆ ಅಂತ.
ಅಲ್ಲ ಸರ್, ನಿಮ್ಮ.